Hi everyone, welcome back to my channel Ashwini you sareekuchhu YouTube ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನು ಇವಾಗ ತೋರಿಸ್ತಿದ್ದೀನಲ್ಲ design ನಿಮಗೆ ತುಂಬ ಸಿಂಪಲ್ ಆಗಿದೆ. ನೀವು ಯಾವ ಟೂ ತ್ರೀ ಅವರಲ್ಲೇ ನೀವು ಈ design ಹಾಕೋಬೋದು. ಯಾಕೆ ಅಂತಂದರೆ ಜಾಸ್ತಿ ಟೈಮ್ ತೊಗೊಳೋದಿಲ್ಲ, ಈಸಿನೂ ಇದೆ, ಆಮೇಲೆ ಬೇಗನೂ ಆಗುತ್ತೆ, ಒಂದು ತುಂಬ ಚೆನ್ನಾಗೂ ಕಾಣಿಸುತ್ತೆ ಅದು ಫ್ರೆಂಡ್ಸ್ ನಮಗೆ. ನಾನು ಇದಕ್ಕೆ ಆರೆಳೆ ದಾರ ತೊಗೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಒಂದು ಗೋಲ್ಡನ್ ಬೀಡ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ತೊಗೊಂಡ್ಬಿಟ್ಟು ನಾನು ಆರೆಳೆ ದಾರ ತೊಗೊಂಡು ಅದನ್ನು ಫಸ್ಟಿಗೆ ಫೋರ್ ಕಂಬ ಹಾಕ್ಕೊಂತಿದ್ದೀನಿ ಫ್ರೆಂಡ್ಸ್. ನಾನು ನೋಡಿ ನಿಮ್ಗೆ ತೋರಿಸ್ತೀನಿ. ಇವಾಗ ಸೂಜಿ ಮೇಲೆ ಒಂದು ಸ್ಟೆಪ್ ತೊಗೊಂಡ್ಬಿಟ್ಟು ಆಮೇಲೆ ನಾನು ಇವಾಗ ಅದನ್ನು ಒಂದು ಕಂಬ ಥರ ಮಾಡ್ಕೊತೀನಿ ಫ್ರೆಂಡ್ಸ್. ನಾನು ಅದೇ ಥರನೇ ಫೋರ್ ಕಂಬ ಹಾಕ್ಕೊಂಬಿಟ್ಟು ಆಮೇಲೆ ನಾನು ಕುಚ್ಚಿಗೆ ತ್ರೀ ಚೈನ್ ಹಾಕ್ಕೊಂಡು ಅದು ಆದಮೇಲೆ ನೆಕ್ಸ್ಟ್ ನಾನು ಅದು ಎಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ನಾನು ನೋಡಿ ಕಾಣಿಸ್ತಿದೆಯಲ್ಲ ನಿಮಗೆ, ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್ ನಿಮಗೆ. ಮತ್ತೆ ಆಮೇಲೆ ನಾನು ಸೂಜಿ ಮೇಲೆ ಒಂದು ಒಂದು ಲೇಯರ್ ತೊಗೊಂಡು ಸಿಂಗಲ್ ಕ್ರೋಶ ಹಾಕ್ಕೊಂತಿದ್ದೀನಿ ಫ್ರೆಂಡ್ಸ್. ನಾನು ಇದು ಡಬಲ್ ಕ್ರೋಶ ಹಾಕ್ಕಂತಿಲ್ಲ, ಸಿಂಗಲ್ ಕ್ರೋಶ ಆದ್ದರಿಂದ ತುಂಬ ಚೆನ್ನಾಗೂ ಕಾಣಿಸುತ್ತೆ, ಈಸಿನೂ ಆಗುತ್ತೆ. ಬಟ್ ನಿಮಗೆ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟು ಟೂ ಇಂದ ತ್ರೀ ಅವರ್ಸಲ್ಲಿ ಮ್ಯಾಕ್ಸಿಮಮ್ ಅಂದ್ರೂ ಹಾಕ್ಬೋದು ಫ್ರೆಂಡ್ಸ್. ಇದು ಕುಚ್ಚು ತುಂಬ easy ಇದೆ, ಬಟ್ಟು ತುಂಬ ಚೆನ್ನಾಗೂ ಕಾಣುತ್ತೆ, ಸಿಂಪಲ್ಲಾಗೂ ಇದೆ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್ ಯಾವ ಥರ ಕಾಣಿಸುತ್ತೆ ಅಂತಂದು. ಮತ್ತು ಇವಾಗ ನಾನೊಂದು ಬೀಡ್ಸ್ ಹಾಕ್ತಾಯಿದ್ದೀನಿ. ಬೀಡ್ಸ್ ಹಾಕಿದ ಮೇಲೆ ನೆಕ್ಸ್ಟ್ ನಾನು ಇವಾಗ ಮತ್ತೆ ಸೂಜಿ ಮೇಲೆ ಒಂದು ತಗೋ ಲಾಕ್ ಸೂಜಿ ಫಸ್ಟು ಬೀಡ್ಸ್ನ ಲಾಕ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಲಾಕ್ ಮಾಡ್ಕೊಂಡು ಆದಮೇಲೆ ನಾನು ಮತ್ತೆ ಸೂಜಿ ಮೇಲೆ ತೊಗೊಂಡು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊತ ಫೋರ್ ಕಂಬ ಹಾಕ್ತಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ನೋಡಿ ಫ್ರೆಂಡ್ಸ್ ಕಾಣಿಸ್ತಿದೆಯಲ್ಲ ನಿಮಗೆ, ಫೋರ್ ಕಂಬ ಹಾಕ್ಕೊತೀನಿ. ಕಂಟಿನ್ಯೂ ನೀವು ಇದೇ ಥರನೇ ಹಾಕ್ಕೊಂಡು ಹೋಗ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಅದು ಆದಮೇಲೆ ನೆಕ್ಸ್ಟ್ ನಿಮಗೆ ಇದು ಸಿಂಗಲ್ ಸ್ಟೆಪ್ ಆಗಿದೆ ಅಲ್ಲ, ಡಬಲ್ ಸ್ಟೆಪ್ಪು ಹಾಕೋಬೋದು ಫ್ರೆಂಡ್ಸ್. ಇದು ನಾವು ಇದೇ ಥರನೇ ಇದೇ ಮೆಥಡಲ್ಲೇ ಡಬಲ್ ಸ್ಟೆಪ್ಪನ್ನು ಹಾಕ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್ ಕಾಣಿಸ್ತಿದೆಯಲ್ಲ ನಿಮಗೆ ಯಾವ ಥರ ಕಾಣಿಸ್ತಿದೆ ಅಂತಂದು. ಮತ್ತು ನಾವು ಇವಾಗ ಅದೇ ಥರನೇ ನಾಲ್ಕು ಕಂಬ ಹಾಕ್ಕೊತಾ ಇದ್ದೀನಿ. ಮತ್ತು ಸೂಜಿ ಮೇಲೆ ತೊಗೊಂಬಿಟ್ಟು ಮತ್ತೆ ಒಂದು ಇದನ್ನು ಹಾಕ್ಕೊಂಡು ಬೀಡ್ಸ್ ಹಾಕ್ಕೊತೀನಿ. ಮತ್ತು ಕುಚ್ಚಿಗೆ ಅಂತಂದು ನಾಲ್ಕು ಚೈನ್ ಹಾಕ್ಕೊಂಬಿಟ್ಟು ಆಮೇಲೆ ನೆಕ್ಸ್ಟ್ ನಾನು ಅದನ್ನು ನಾಲ್ಕು ಚೈನ್ ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀಟಾಗಿ ತೊಗೊಂಡು ಲಾಕ್ ಮಾಡ್ಕೊತೀನಿ ಫ್ರೆಂಡ್. ನೋಡಿ ಫ್ರೆಂಡ್ಸ್ ಕಾಣಿಸ್ತಿದ್ದೀರಾ? ಇವಾಗ ನಾನು ಮತ್ತೆ ನೋಡಿ ಕುಚ್ಚಿಗೆ ಅಂತಂದು ಲಾಕ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನು ಇವಾಗ ನೋಡಿ ಫ್ರೆಂಡ್ಸ್, ಇದು ಫುಲ್ ಹಾಕಿದ ಮೇಲೆ ಯಾವ ಥರ ಕಾಣಿಸುತ್ತೆ ಅಂದರೆ ಸಿಂಪಲಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಈಸಿಯಾಗಿಯೇ ಹಾಕ್ಬೋದು ನೀವು ಆರಾಮಾಗಿ. ನೋಡಿ ಫ್ರೆಂಡ್ಸ್ ಇವಾಗ ಈ ಥರ ಕಾಣಿಸುತ್ತೆ ನಿಮಗೆ. ಫೋರ್ ಚೈನು ಫೋರ್ ಕಂಬ ಹಾಕೊಂಬಿಟ್ಟು ಮತ್ತೆ ಕುಚ್ಚಿಗೆ ಬಿಡ್ಕೊಂಡು ಆಮೇಲೆ ಒಂದು ಬೀಡ್ಸು ಒಂದು ನಾಲ್ಕು ಕಂಬ ಹಾಕ್ಕೊಂಬಿಟ್ರೆ ಅದು ಸಿಂಪಲ್ಲಾಗಿ ಇರುತ್ತೆ, ಚೆನ್ನಾಗೂ ಕಾಣಿಸುತ್ತೆ ಫ್ರೆಂಡ್ಸ್. ಇದು ನೋಡಿ ಮತ್ತೆ ಯಾವ ಥರ ಕಾಣಿಸುತ್ತೆ ಅಂತ ಅಂದರೆ ನಿಮಗೆ ನಾನಿವಾಗ ಎಂಡಿಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಆದಮೇಲೆ ತುಂಬಾ ಸಖತ್ತಾಗೂ ಬರುತ್ತೆ ಫ್ರೆಂಡ್ಸ್ ಇದು design.
easy ಮ್ಯಾ easy ಇದೆ ಫ್ರೆಂಡ್ಸ್ ಇದು. ನೀವು ಬೇಬಿ ಕುಚ್ಚು ಹಾಕೋದಕ್ಕೇನ ಇದನ್ನು ಈ ಥರ ಹಾಕೋ ಚೈನ್ ಹಾಕೊಂಡ್ಬಿಟ್ಟು ಹಾಕಿದ್ರೂ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ತರಹದ ಡೌಟೇ ಇರೋಲ್ಲ ಫ್ರೆಂಡ್ಸ್. ಇದು ಸಿಂಪಲ್ಲಾಗಿ ಮಾತ್ರ ಭಾಳ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದನ್ನು ಲಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಕಟಾರಿಂದ ಅದನ್ನು ಕಟ್ ಮಾಡ್ಕೊಂಬಿಟ್ಟು ಒಂದು ನಾಟ್ ಹಾಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ಕುಚ್ಚು ಕಟ್ಟಿದ ಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ಅಂದರೆ ನೋಡಿ ಫ್ರೆಂಡ್ಸ್, ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ಥರ ಫಿನಿಶಿಂಗ್ ಬರುತ್ತೆ. ಇದು ಫುಲ್ ಆದಮೇಲೆ ಈ ಥರ ಕಾಣಿಸುತ್ತೆ. ಅಂದರೆ ಮನೆಗೂ ಸೀರೆ ಹಾಕಿದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಇತ್ತು ಅಂದರೆ ತುಂಬ ಚೆನ್ನಾಗೇ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇವಾಗ ಕುಚ್ಚು ಕಟ್ಟಿದ ಮೇಲೆ ಈ ಥರ ಕಾಣಿಸುತ್ತೆ. ಇದು ನಂದು ಹೊಸ ಚಾನಲ್ಲು Ashwini saree Kuch YouTube channel ಅಂತ ಹೇಳಿಬಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆ ಯಾವ ಥರ ಕಾಣಿಸ್ತಿದೆ ಅಂತಂದು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡಿ friends, thank you for watching.